A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವ್ಯಸನಕ್ಕೆ ದಾಸರಾಗದಿರಿ- ಪಾರ್ವತಿ ಅಕ್ಕ. ವರದಿ: ವಿನಯಕುಮಾರ್ ಬ ಅಗಸರ, ಸಿಂದಗಿ. ವ್ಯಸನಕ್ಕೆ ಬಲಿಯಾಗಿ ಜೀವನ ಹಾಳು ಮಾಡಿಕೊಳ್ಳಬೇಡಿ ಎಂದು ಬೆಳಗಾವಿ ಉಪವಲಯದ ಸಹ ಸಂಚಾಲಕಿ ಪಾರ್ವತಿ ಅಕ್ಕನವರು ಹೇಳಿದರು. ಗಣಿಹಾರ ಮಾದರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹಮ್ಮಿಕೊಂಡ ವ್ಯಸನಮುಕ್ತ ಸಮಾಜ ನಿರ್ಮಾಣ ಅಭಿಯಾನದಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ, ದುರ್ಜನರ ಸಹವಾಸ ಹೆಜ್ಜೇನು ಕಡಿದಂತೆ, ಸರ್ವಜ್ಞಾನ ವಚನದಂತೆ ಒಳ್ಳೆಯ ಸ್ನೇಹಿತರನ್ನ ಪಡೆಯಬೇಕು. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ನಾವು ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ ಎಂಬ ದೃಢ ಸಂಕಲ್ಪ ಮಾಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಕೆ ಕಾಶಿನಾಥ್ ಅಣ್ಣನವರು ಮಾತನಾಡಿ, ಅಮಲು ಪದಾರ್ಥಗಳ ಸೇವನೆ ಚಟಕ್ಕೆ ಬಲಿ ಬೀಳುವುದು ಒಂದಡಿಯಾದರೆ, ಈಗ ಅತಿಯಾದ ಮೊಬೈಲ್ ಬಳಕೆಯ ಕೆಲವರಿಗೆ ಅದೊಂದು ಚಟವಾಗಿ ಅಂಟಿಕೊಂಡಿದೆ. ಚಿಕ್ಕ ಮಕ್ಕಳ ಮೊಬೈಲ್ ಫೋನ್ನಲ್ಲಿ ವ್ಯಸನಕ್ಕೆ ಬಲಿಯಾಗುತ್ತಿದ್ದಾರೆ. ಹೆತ್ತವರು ಮಕ್ಕಳಿಗೆ ಮೊಬೈಲ್ ನೀಡುವಾಗ ಎಚ್ಚರ ವಹಿಸಬೇಕು. ಮಕ್ಕಳಿಗೆ ಮೊಬೈಲ್ ನೀಡಬೇಡಿ. ಆನ್ಲೈನ್ ಕ್ಲಾಸ್ ವ್ಯವಸ್ಥೆ ಪ್ರಾರಂಭಗೊಂಡ ಬಳಿಕ ಮಕ್ಕಳು ನಮ್ಮಲ್ಲಿ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದರು. ವಿಜಯಪುರದ ರಾಜಯೋಗಿನಿ ಶಿವೇಶ್ವರಿ ಮಾತನಾಡಿ, ಶಿಕ್ಷಣ ಪಡೆಯುವ ವೇಳೆ ನಮ್ಮ ಹೆತ್ತವರು ನಮ್ಮ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ಚ್ಯುತಿ ಬಾರದಂತೆ ಎಚ್ಚರ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸಿಎಂ ಯತ್ರಿ, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ಸಿದ್ದಲಿಂಗ್ ಚೌಧರಿ, ಬೆಳಗಾವಿಯ ರಾಜಯೋಗಿ ಮಂಜುನಾಥ್ ಅಣ್ಣ ವೇದಿಕೆ ಮೇಲಿದ್ದರು. ಮೌಂಟ್ ಅಬುದಿಂದ ಆಗಮಿಸಿದ ಶಬ್ದ ಚಿತ್ರ ವಾಹನದಲ್ಲಿ ಕುಂಭಕರ್ಣ ಮತ್ತು ಸ್ವರ್ಣಿಮಿ ಭಾರತದ ಕಿರುಚಿತ್ರ ಪ್ರದರ್ಶಿಸಲಾಯಿತು. ಶಿಕ್ಷಕರಾದ KG Hattalli, CS Bommanni, MA Kudachi, GA Mulla, SB Biradar, NL Trailer, SG Natikar, SS Biradar, BK Halli, RS Pattanshetti, Prakash Pushpa Sankanal, Sushma Prakash Sindagi, Mubina Angadi, Salma Nagarabaudi ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಕುಡ್ದಾಗಷ್ಟೇ ಏನೋ ಆಕ್ಟಿವ್ ಇರ್ತಾರ, ಅದು ಬಿಟ್ಟು ಮೇಲೆ ಮತ್ತೆ ಆಕ್ಟಿವ್ ಇರಂಗಿಲ್ಲ, ಮತ್ತೆ ಅವ್ರು ಕುಡಿತಾನೆ ಇರ್ತಾರ. ಒಮ್ಮೆ ಸ್ವಲ್ಪ ಕುಡಿತಾರ, ಇನ್ನೊಂದ್ ಚೂರು ಕುಡಿತಾರ, ಹಂಗೆ ಆಗತ್ತೆ. ಒಳಗ್ ಸಿಕ್ಕಾಕೊಂಡ್ಬಿಟ್ಟು ಅದನ್ನ ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುದಿಲ್ಲ. ಮತ್ತೆ ಕೆಲವ್ರು ಹೇಳ್ತಾರ, ನಾವ್ ಇದನ್ನ ಬಿಡ್ಬೇಕಂತೀವ್ರಿ, ಏನ್ ಮಾಡ್ಬೇಕ್ರಿ ಅಂತ ಕೇಳ್ತಾರ. ಆದ್ರೆ ಏನಾಗುದಿಲ್ಲ, ಬಿಡ್ಲಿಕ್ಕೆ ಅವ್ರಿಗೆ ಆಗುದಿಲ್ಲ. ಅದಕ್ಕಾಗಿ ಸಿಗರೇಟ್ ಸೇದ್ತಾರ. ಸಿಗರೇಟ್ ಸೇದೋರಿಗೆ 100% ಬಾಡಿ ಮೇಲೆ ಎಫೆಕ್ಟ್ ಆಗ್ತದ. ಆಮೇಲೆ 20% ಯಾರಾದ್ರೂ ಹೊಗೆ ತಗೊಳ್ತಾರಲ್ಲ, ಅದು ಅವ್ರ ಮೇಲೆ ಎಫೆಕ್ಟ್ ಆಗ್ತದ. ಅದಕ್ಕೆ ಪಾರ್ಟಿ ಅಂದ್ರೆ ಏನು, ಕುಡಿಯೋದು ಮಾಡೋದು ಇದೆಲ್ಲ ಕಾಲೇಜ್ ಪೀರಿಯಡ್ ನಡೀತದ.
ಸೈಡ್ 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 ಬಾರ ಏಯ್ ಬಾ ಮುಂದೆ ಸೈಡ್. ಏ ಬಾರಲ್ಲ.
ಪೂಜಾ ಕಾರ್ಯಕ್ರಮ ಒಬ್ಬರು ಮಾತಾಡಬಾರ್ದು. ಇದೇ ನೀವು ಕೊಡ್ತಕ್ಕಂತ ಒಂದು ಈಶ್ವರ.